Hello friends, ಇವಾಗ ನೋಡ್ತಿದ್ರಲ್ಲ ಈ ಥರ ಫೋಟೋ ಎಡಿಟ್ನ ಈಸಿಯಾಗಿಯೇ ಹೇಗೆ ನೀವು ಕೂಡ ಕ್ರಿಯೇಟ್ ಮಾಡಬೇಕು ಮಾಡಬಹುದು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ನೋಟಿಫಿಕೇಷನ್ನ ಆಲ್ಗೆ ಸೆಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಏನೂ ಇಲ್ಲ ಗೈಸ್, ಸಿಂಪಲ್ ಆಗಿ ನೀವು ಕೂಡ ಈ ಥರ ಫೋಟೋ ಎಡಿಟ್ನ ಕ್ರಿಯೇಟ್ ಮಾಡ್ಬೋದು. ಅದು ಎರಡು ಆ್ಯಪ್ ಬೇಕಾಗತ್ತೆ, ಅದನ್ನು ನಾನು ಹೇಳ್ತೀನಿ ಯಾವ ಆ್ಯಪ್ ಬೇಕಂತ. ಇವಾಗ ವಿಡಿಯೋನ ಶುರು ಮಾಡೋಣ. ಒಂದೇ ನಿಮಿಷ ಫ್ರೆಂಡ್ಸ್, ಇವಾಗ ಆ್ಯಪ್ನ ಓಪನ್ ಮಾಡ್ತೀನಿ. ಫಸ್ಟ್ ಆ್ಯಪ್ ಬಂದುಬಿಟ್ಟು ಸ್ಕೆಚ್ ಬುಕ್. ಈ ಆ್ಯಪ್ನ ನೀವು ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಫೋಟೋ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಒಂದು ನಿಮಿಷ, ನಾನು ಇವಾಗ ಒಂದ್ಸಲ ಎಡಿಟ್ ಮಾಡಿದ್ದೆ, ಮತ್ತೆ ಹೊಳ್ಳಿ ಎಡಿಟ್ ಮಾಡ್ತೀನಿ. ಏನಿಲ್ಲ ಫ್ರೆಂಡ್ಸ್, ಇವಾಗ ನೀವು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಇವಾಗ ಜಸ್ಟ್ ಈ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೀವು ನೋಡ್ಬೋದು ಇವಾಗ ಹೇಗಿದೆ. ಈ ಫೋಟೋನ ನಾನು ಮೊದಲು ಸ್ಮೂತ್ ಮಾಡ್ಕೊಳ್ತೀನಿ. ಯಾವ ಸ್ಕೆಚ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಈ ಸ್ಕೆಚ್ನ ನೀವು ತೊಗೊಳ್ಬೇಕಾಗತ್ತೆ. ಇದನ್ನು ನೋಡ್ಬೋದು, ಫ್ಲೂವ ಸ್ಟ್ರೆಂತ್ ನೋಡ್ಕೋಬೋದು ಎಷ್ಟಿದೆ ಅಂತ. ಆಯಿತು ಫ್ರೆಂಡ್ಸ್, ಇವಾಗ ಬ್ಯಾಕ್ ಬಂದು ನಾನು ಎಡಿಟಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಸಾರಿ ಫ್ರೆಂಡ್ಸ್, ಇವಾಗ ಸ್ಮೂತ್ ಮಾಡಬೇಕಲ್ಲ, ಈ ಈ ಇದನ್ನ ತೊಗೊಂಡ್ಬಿಟ್ಟು ಸ್ಮೂತ್ ಮಾಡ್ಕೊಳ್ಳಿ. ವಿಡಿಯೋನ ನಾನು ಸ್ವಲ್ಪ ಸ್ಪೀಡ್ ಮಾಡ್ತೀನಿ, ಈ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ಮೂತ್ ಆಯಿತು ಫ್ರೆಂಡ್ಸ್. ಇವಾಗ ಇನ್ನೇನಿಲ್ಲ, ಇಲ್ಲಿ ಕೆಳಗಡೆ ಅಷ್ಟೇ ಉಳಿದಿದೆ, ಇದನ್ನು ಕೂಡ ಸ್ಮೂತ್ ಮಾಡ್ಕೊಳ್ಳೋಣ. ನಾನು ಇದೇ ಥರ ಫೋಟೋ ಎಡಿಟ್ಸ್ ಎಡಿಟಿಂಗ್ನ ಸುಮಾರು ನನ್ನ ಚಾನಲಲ್ಲಿ ಇವೆ, ನೀವು ನೋಡಿಲ್ಲ ಅಂದರೆ ಬೇಗ ಹೋಗಿಬಿಟ್ಟು ನೋಡಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಯಾವ ರೀತಿ ಫೋಟೋ ಸ್ಮೂತ್ ಆಯಿತು ಅಂತ. ಇವಾಗ ಏನಿಲ್ಲ ಫ್ರೆಂಡ್ಸ್, ಇವಾಗ ಹೇರ್ ಇದನ್ನು ಮಾಡ್ಕೊಳ್ಳೋಣ. ಹೇರ್ ಇದನ್ನು ಮಾಡ್ಕೊಳ್ಳೋಕ್ಕೆ ಬೇರೆ ಸ್ಕೆಚ್ ಬೇಕಾಗತ್ತೆ. ಆ ಸ್ಕೆಚ್ನ ನಿಮಗೆ ತೋರಿಸ್ತೀನಿ. ಅದ್ರ ಈ ಕೆಳ ಈ ಕೆಳಗಡೆ ಇದೆಯಲ್ಲ, ಇದ್ರ ಮೇಲ್ಗಡೆ ಒಂದು ಸ್ಕೆಚ್ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರದ್ದು ಇದನ್ನು ನೋಡ್ಕೊಳ್ಳಿ, ಸ್ಟ್ರೆಂತ್ ಇದನ್ನು ಇಷ್ಟೇ ಇಟ್ಕೊಳ್ಳಿ, ಹೆಚ್ಚು ಏನು ಇಟ್ಕೊಳ್ಬೇಡಿ, ಕಡಿಮೆ ಇಟ್ಕೊಳ್ಬೇಡಿ. ಸ್ಮೂತು ನಿಮಗೆ ಫೋಟೋ ತಕ್ಕಂಗೆ ಸ್ಮೂತ್ನ ನೀವು ಇಟ್ಕೊಳ್ಬೇಕಾಗತ್ತೆ. ಸ್ಮೂತ್ ಫೋಟೋ ಸ್ಮೂತ್ ಮಾಡೋದನ್ನ ಇದು ಇಷ್ಟೇ ಇಟ್ಕೊಳ್ಳಿ. ಹೇರ್ ಇದನ್ನು ಮಾಡ್ಕೊಳ್ಳೋಣ, ಇದನ್ನ ಚೇಂಜ್ ಮಾಡಬೇಡಿ. ಸೈಜ್ನ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋತೀನಿ.
ಕೆಲವೊಂದು ಯೂಟ್ಯೂಬರ್ಸು ಇದು ಹೇರ್ ಇದು ಮಾಡೋದೆಲ್ಲ ಫೇಕ್ ವಿಡಿಯೋಸ್ ಹಾಕಿರ್ತಾರೆ. ನಾನು ಆ ಥರ ಯಾವುದೇ ಫೇಕ್ ವಿಡಿಯೋಗಳನ್ನು ನನ್ನ ಚಾನಲಲ್ಲಿಲ್ಲ. ನೋಡ್ಬೋದು ನೀವು ಹೇರ್ ಎಷ್ಟು ನೀಟಾಗಿ ಆಗುತ್ತೆ. ವಿಡಿಯೋನ ಒಂದು ಸ್ವಲ್ಪ ಸ್ಕಿಪ್ ಮಾಡಿರ್ತೀನಿ, ಅಂದರೆ photo editing ತುಂಬ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಆಮೇಲೆ ನೀವು ವಿಡಿಯೋ ಪೂರ್ತಿಯಾಗಿ ನೋಡಲ್ಲ. ಆದ ಕಾರಣ ಇದನ್ನ ಸ್ವಲ್ಪ ಸ್ಕಿಪ್ ಮಾಡ್ತೀನಿ. ಯಾರು ಕೂಡ ಮಧ್ಯದಲ್ಲಿ ಎಡಿಟಿಂಗ್ನ ಬಿಟ್ಟು ಹೋಗಬೇಡಿ, ಏಕೆಂದರೆ ಮತ್ತೆ ನಿಮಗೆ ಎಡಿಟಿಂಗ್ ಅರ್ಥ ಆಗಲ್ಲ. ಆಮೇಲೆ ಬಂದುಬಿಟ್ಟು ಇದು ಫೇಕ್ ವಿಡಿಯೋ ಹಾಗೆ ಹೀಗೆ ಕಮೆಂಟ್ ಹಾಕಬೇಡಿ. ಪೂರ್ತಿಯಾಗಿ ನೋಡಿ, ನೀವು ಆರಾಮಾಗಿಯೇ ಈ ಥರ ಎಡಿಟಿಂಗ್ನ ನೀವು ಸಿಂಪಲಾಗಿಯೇ ಮಾಡ್ಬೋದು. ನಿಮಗೆ ಮತ್ತೆ ನಿಮಗೆ ಯಾವ ಥರ ಎಡಿಟಿಂಗ್ ಬೇಕು ನೀವು ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ಆ ಥರ ಎಡಿಟಿಂಗನ್ನು ಸಿಂಪಲಾಗಿಯೇ ಮಾಡೋದನ್ನು ಹೇಳ್ಕೊಡ್ತೀನಿ. ಇವಾಗ ನೋಡ್ಬೋದು ನೀವು ಹೇರ್ ಯಾವ ಥರ ಆಗಿದೆ ಅಂತ. ತುಂಬಾ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಆದರೆ ಯೂಟ್ಯೂಬರ್ಸ್ ಎಲ್ಲ ಫೇಕ್ ವಿಡಿಯೋಸ್ ಹಾಕ್ತಿರ್ತಾರೆ, ಆದರೆ ಈ ಥರ ನಿಮಗೆ ಹೇರ್ ಸಿಗ್ತಾನೆ ಇರಲ್ಲ. ಅದನ್ನು ನಾನು ಆ ಥರ ಹಾಕಿಲ್ಲ, ಡೈರೆಕ್ಟಾಗಿಯೇ ಹಾಕಿಬಿಟ್ಟಿದ್ದೀನಿ. ಯಾವುದೇ ರೀತಿ ಫೇಕ್ ವಿಡಿಯೋ ಅಂತೂ ಇಲ್ಲವೇ ಇಲ್ಲ. ನೀವು ಈ ಥರ ನಿಮ್ಮದು ಹೇರ್ ಬರಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ನನಗೆ ಕ್ವಶನ್ ಮಾಡಿ. ಆಯ್ತಲ್ಲ ಫ್ರೆಂಡ್ಸ್, ಇವಾಗ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಇಷ್ಟೇ ಅಲ್ಲ ಫ್ರೆಂಡ್ಸ್, ಇವಾಗ ಕಟ್ ಮಾಡ್ಕೊಳ್ಳೋಣ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಕಟ್ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಇಲ್ಲಿ ಈ ಸ್ಕೇಲ್ ಥರ ಇದೆಲ್ಲ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲಿಂದ ಎಲ್ಲಿವರೆಗೂ ಬೇಕಲ್ಲ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ.
You say I make you nervous, a tragedy, I'm a beautiful disaster.
Reckoning, you wonder how I got this way. You think I'm someone to be saved.
Okay friends, ಇವಾಗ ನಾವು ಇದನ್ನು ಹಾಕೋಣ ಗೆರೆನ.
Some things never
ಸಿಂಪಲ್ಲಾಗಿಯೇ ನೀವು ಈ ಥರ ಹಾಕಿ
You think I would look pretty on your arm once you cover my bruises.
ಸಾಕು ಫ್ರೆಂಡ್, ಇಷ್ಟೇ ಇಲ್ಲಿ. ಇದನ್ನ ಕ್ಯಾನ್ಸಲ್ ಮಾಡ್ಕೊಂಡು
Can't bear the things I've had to face. Got you
ಈ ಥರ ಮಾಡ್ಕೊಂಡ್ಬಿಟ್ಟು ಈ ಫೋಟೋನ ಸೇವ್ ಮಾಡ್ಕೊಳ್ಳೋಣ.
never change, never change. Oh, you'll break
ಇವಾಗ ಇದು ಸೇವ್ ಆಯಿತು. ನಿಮಗೆ ಇನ್ನೊಂದು ಆ್ಯಪ್ ಬೇಕಾಗುತ್ತೆ. ಆ್ಯಪ್ ಈ ಆ್ಯಪ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಫೋಟೋ ಲ್ಯಾಬ್ ಅಂತ ಇಂಪಾರ್ಟೆಂಟ್ ಇದೆ ಈ ಫೋಟೋ ಎಡಿಟಿಂಗ್ಗೆ, ಇಂಪಾರ್ಟೆಂಟೇ ಈ ಆ್ಯಪ್ ಬೇಕಾಗುತ್ತೆ. ಈ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ನೀವು ಓಪನ್ ಮಾಡಬೇಕಾದ್ರೆ ಈ ಹೋಮಲ್ಲಿರುತ್ತೆ. ಇದನ್ನು ಈ ಕಡೆ ಪೇಡಲ್ಲಿ ಹೋಗಿ, ಪೇಡಲ್ಲಿ ಹೋದರೆ ಇಲ್ಲಿ ಸ್ಟಾರ್ಟಿಂಗ್ಗೆ ಇಮೇಜ್ ನಿಮಗೆ ಇರುತ್ತೆ. ಇಲ್ಲಿದೆ ನೋಡಿ, ಈ ಇಮೇಜ್ ನಿಮಗೆ ಸ್ಟಾರ್ಟಿಂಗಲ್ಲೇ ಕೊಟ್ಟಿರ್ತಾರೆ. ಈ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಟು your photo ಅಂತ ಒತ್ತಿ. ಆಮೇಲೆ ಇಲ್ಲಿ ಗ್ಯಾಲರಿಯಲ್ಲಿ ಇವಾಗ ಫೋಟೋ ಜಸ್ಟ್ ಸೇವ್ ಆಗಿರುತ್ತೆ ನೋಡಿ. ಈ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೇವ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಈ ಆಪ್ಷನ್ನ ಒತ್ತಬೇಕಾಗತ್ತೆ. ಏನಿಲ್ಲ ಫ್ರೆಂಡ್ಸ್, ಒಂದು ಆ್ಯಡ್ ಪ್ಲೇ ಆಗುತ್ತೆ. ಆ್ಯಡ್ ಮುಗಿಯೋವರೆಗೂ ನಿಂತು ಇಲ್ಲಿ ಮೇಲ್ಗಡೆ ಕ್ಯಾನ್ಸಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಒತ್ತಬೇಕಾಗತ್ತೆ. ಆಯ್ತಲ್ಲ, ಇವಾಗ ಈ ಥರ ನಿಮ್ಮದು ಫೋಟೋ ರೆಡಿ ಆಯಿತು. ನೀವು ನೋಡ್ಬೋದು ಫೋಟೋ ಯಾವ ರೀತಿಯಾಗಿ ರೆಡಿ ಆಗಿದೆ ಅಂತ. ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಟು ಡಿವೈಸ್ ಅಂತ ಒತ್ತಿ ಈ ಫೋಟೋ ಡೌನ್ಲೋಡ್ ಆಗುತ್ತೆ. ಕೆಳಗಡೆ ಆಪ್ಷನ್ ಇದೆ ಡೌನ್ಲೋಡು. ಆಮೇಲೆ ಇವಾಗ ನೀವು ಗ್ಯಾಲರಿಗೆ ಹೋಗೋಣ. ಗ್ಯಾಲರಿಯಲ್ಲಿ ಹೋದರೆ ಈ ಫೋಟೋ ಅಲ್ಲಿಗಡೆ ಅಲ್ಲಿ ಬಂದಿರುತ್ತೆ. ಅಲ್ಲಿ ನೀವು ನೋಡ್ಬೋದು ಅದು ವಾಟರ್ ಮಾರ್ಕ್ ಬಂದಿರುತ್ತೆ. ವಾಟರ್ ಮಾರ್ಕ್ ನೀವು ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಸಿಂಪಲ್ಲಾಗಿ ನೀವು ವಾಟರ್ ಮಾರ್ಕ್ನ ರಿಮೂವ್ ಮಾಡ್ಬೋದು. ಇಲ್ಲಿ ಗ್ಯಾಲರಿಯಲ್ಲಿ ನಿಮ್ಮದು ಇರುತ್ತೆ ನೋಡಿ ಸ್ಕೆಚ್ ಆಪ್ಷನು. ಇಲ್ಲಿದೆ ನೋಡಿ ಸ್ಕೆಚ್ ಆಪ್ಷನು. ಈ ಆಪ್ಷನಲ್ಲಿ ಹೋಗ್ಬಿಟ್ಟು ಇಲ್ಲಿದೆ ನೋಡಿ, ಇಲ್ಲೊಂದು ಆಪ್ಷನ್ ಇದೆ ನೋಡಿ. ಈ ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪಾಯಿಂಟು ನೀವು ಒಂದು ಸ್ವಲ್ಪ ಇದು ನೋಡ್ಕೊಳ್ಳಿ. ಇವಾಗ ವೈಟ್ ಕಲರ್ ಇಟ್ಕೊಳ್ಳಿ. ಕಲರ್ ವೈಟ್ ಇಟ್ಕೊಂಡ್ಮೇಲೆ ಈ ಥರ ರಬ್ ಮಾಡಿಬಿಡಿ. ತುಂಬಾ ಈಸಿ ವಾಟರ್ ಮಾರ್ಕ್ ಈ ಆ್ಯಪ್ನಲ್ಲಿ ರಿಮೂವ್ ಮಾಡೋದು. ನೋಡ್ಬೋದು ನಿಮ್ಮದು ಫೋಟೋ ರೆಡಿ. ಯಾವುದೇ ರೀತಿಯಾಗಿ ಕ್ಲಿಯಾರಿಟಿ ಹೋಗಲ್ಲ ಈ ಫೋನಲ್ಲಿ. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ಮತ್ತೆ ನೀವು ಪಿಕ್ಸಾರ್ಟಲ್ಲಿ ಹೋಗಿ ಈ ಥರ ವಾಟರ್ ಮಾರ್ಕ್ ರಿಮೂವ್ ಮಾಡಿದ್ರೆ ಫೋಟೋ ಕ್ಲಿಯಾರಿಟಿ ಹೋಗೇ ಹೋಗುತ್ತೆ. ಆಯ್ತಲ್ಲ ಫ್ರೆಂಡ್ಸ್, ಇವಾಗ ಇದನ್ನು ಸೇವ್ ಮಾಡ್ಕೊಳ್ಳೋಣ.
ಇವಾಗ ನೋಡ್ಬೋದು ನೀವು ಫೋಟೋನ ತುಂಬ ಕ್ಲಿಯರ್ ಆಗಿಯೇ ರೆಡಿ ಆಗಿದೆ. ನೀವು ಯಾವುದೇ ರೀತಿಯಾದಂಥ ಆಯಿಲ್ ಪೇಂಟಿಂಗ್ನ ಈಸಿಯಾಗಿಯೇ ಮಾಡ್ಬೋದು ಹಾಗೂ ಹೇರ್ ಹೇರ್ ಎಲ್ಲ ಈಸಿಯಾಗಿ ಮಾಡ್ಬೋದು. ಈ photo editing ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ನ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇದೇ ರೀತಿಯಾದ ಫೋಟೋ ಎಡಿಟಿಂಗ್ನ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸದಾದ ಫೋಟೋ ಎಡಿಟಿಂಗ್ನ ನಿಮ್ಮ ಮುಂದೆ ತೊಗೊಂಬರ್ತೀನಿ. ಅದಕ್ಕೂ ಮೊದಲು ನೀವು ಯಾರಾದರೂ ನನ್ನ ಚಾನಲ್ನಲ್ಲಿ ಇನ್ನೂ ಹಲವಾರು ವಿಡಿಯೋಗಳು ಈ ಥರ ಎಡಿಟಿಂಗ್ ಇವೆ, ನೀವು ನೋಡಿಲ್ಲ ಅಂದರೆ ನೋಡಿ. ಹಾಗೂ ಮತ್ತು ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಫೋಟೋ ಎಡಿಟಿಂಗ್ನ ತೊಗೊಂಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ.